ಮಹದೇವ ಮಹದೇವ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ನಮಃ. ಹಲ್ ಹಲ್ ಸಂಗೀತ ಸಾಗರಂ ಚೈವ ಸಾಹಿತ್ಯಭೂಷಣೋ ತತಲಿಂಗ ಪೂಜೆ ಸದಾ ವಂದೇ ಪಂಚಾಕ್ಷರ ಪುಟ್ಟರಾಜ ಗುರುವರೋ. ಸರ್ವಮಂಗಲ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಕೆ ಶರಣೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ನಾರಾಯಣಿ ನಮೋಸ್ತುತೆ. ನಮೋಸ್ತುತೆ ನಮೋಸ್ತುತೆ. ಗಜಾನನಂ ಭೂತಗಣಾದಿಸೇವಿತೋ ಕಪೀತ್ವಜಂಬಫಲಸಾರಭಕ್ಷಿತೋ ಉಮಾಸುತಂ ಶೋಕ ವಿನಾಶ ಕಾರಣೋ ನಮ ವಿಘ್ನೇಶ್ವರ ಪಾದ ಪಂಕಜೋ. ಜ್ಞಾನಮೂಲ ಗುರುಮೂರ್ತಿ ಪೂಜಾ ಮೂಲ ಗುರುಪಾದೋ ಮಂತ್ರ ಮೂಲ ಗುರುವಾಕ್ಯ ಮುಕ್ತಿ ಮೂಲ ಗುರುಕೃಪಾ ಮುಕ್ತಿ ಮೂಲ ಗುರುಕೃಪಾ. ಆ ಶಿವಸಾಂಬ ಜಯ ನಮ ಪಾರ್ವತೇಶ್ವರ ಹರ ಮಹದೇವ. ಹಲ್ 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 ಹಲ್. ಎಲ್ಲರದು ಬರ್ಬೇಕು, ಒಟ್ಟರದು ಬರ್ಬೇಕು. ಆ ಆ ರೇ ಲ ಆ ಆ ಆ ಆ ಆನೆ ಕುದುರೆ ಬಂಡಿ ಭಂಡಾರ ವಿದ್ದಡೇನು, ತಾನುಂಬುವುದು ಪಡಿಯಕ್ಕಿ ಒಂದವಿನ ಹಾಲ್, ಮಲಗುವುದು ಅರ್ಧ ಮಂಚ, ಮಲಗುವುದರ್ಧ ಮಂಚ, ಮಲಗುವುದರ್ಧ ಮಂಚ. ಆನೆ ಕುದುರೆ ಬಂಡಿ ಭಂಡಾರ ವಿದ್ದಡೇನು, ಆನೆ ಕುದುರೆ ಬಂಡಿ ಭಂಡಾರ ವಿದ್ದಡೇನು, ತಾನುಂಬುವುದು ಪಡಿಯಕ್ಕಿ ಒಂದಾವಿನ ಮಲಗುವುದು ಅರ್ಧ ಮಂಚ, ಮಲಗುವುದಾರ್ಧ ಮಂಚ, ಮಲಗುವುದಾರ್ಧ ಮಂಚ. ಆನೆ ಕುದುರೆ ಬಂಡಿ ಭಂಡಾರ ವಿದ್ದಡೇನು. ಈ ಹುರುಳಿಲ್ಲದ ಸಿರಿಯಲೆಚ್ಚಿ, ಹುರುಳಿಲ್ಲದ ಸಿರಿಯಲೆಚ್ಚಿ ಕೆಡಬೇಡ ಮನುಜ. ಈ ಹುರುಳಿಲ್ಲದ ಸಿರಿಯಲೆಚ್ಚಿ, ಹುರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ ಮನುಜ. ಒಡಲು ಭೂಮಿಯ ಸಂಗ, ಒಡಲು ಭೂಮಿಯ ಸಂಗ, ಒಡವೆ ತಾನೇ ನಾಪುದು. ಒಡಲು ಭೂಮಿಯ ಸಂಗ, ಒಡವೆ ತಾನೇ ನಾಪುದು. ಆನೆ ಕುದುರೆ ಬಂಡಿ ಭಂಡಾರ ಬಿದ್ದಡೇನು.
ಸ್ವಲ್ಪ ಟ್ರಬಲ್ ಬಿಡು.
ಕೈ ಹಿಡಿದ ಮಡದಿ ಪರರ ಸಂಗ, ಕೈ ಹಿಡಿದ ಮಡದಿ ಪರರ ಸಂಗ, ಪ್ರಾಣವಾಯುವಿನ ಸಂಗ. ಕೈ ಹಿಡಿದ ಮಡದಿ ಪರರ ಸಂಗ, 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 ಪ್ರಾಣವಾಯುವಿನ ಸಂಗ. ಸಾವಿಗೆ ಸಂಗಡ ಯಾರಿಲ್ಲ ಕಾಣ, ಸಾವಿಗೆ ಸಂಗಡ ಯಾರಿಲ್ಲ ಕಾಣ, ನಿಷ್ಕಳಂಕ ಮಲ್ಲಿಕಾರ್ಜುನ. ಸಾವಿಗೆ ಸಂಗಡ ಯಾರಿಲ್ಲ ಕಾಣ, ಸಾವಿಗೆ ಸಂಗಡ ಯಾರಿಲ್ಲ ಕಾಣ, ನಿಷ್ಕಳಂಕ ಮಲ್ಲಿಕಾರ್ಜುನ.
ಆನೆ ಕುದುರೆ ಬಂಡೆ ಭಂಡಾರ ವಿದ್ದಡೇನು, ತಾನುಂಬುವುದು ಪಡಿಯಕ್ಕೆ ಒಂದಾವಿನ ಹಾಲು, ಮಲಗುವುದು ಅರ್ಧ ಮಂಚ, ಮಲಗುವುದರ್ಧ ಮಂಚ, ಮಲಗುವುದರ್ಧ ಮಂಚ. ಆನೆ ಕುದುರೆ ಬಂಡಿ ಭಂಡಾರ ವಿದ್ದಡೇನು, ಭಂಡಾರ ವಿದ್ದಡೇನು, ಭಂಡಾರ ವಿದ್ದಡೇನು. ಶಿವಸಾಂಬ ಜಯ ನಮ ಪಾರ್ವತೇಶ್ವರ ಹರ ಮಹಾದೇವ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜಯ. ಲಚ್ಚಾಣದ ಸಿದ್ದಲಿಂಗೇಶ್ವರ ಮಹಾರಾಜ್ ಕಿ ಜಯ. ಶ್ರೀಶೈಲ ಮಲ್ಲಿಕಾರ್ಜುನ್ ಮಹಾರಾಜ್ ಕಿ ಜಯ. ಶಿವಸಾಂಬ ಜಯ ನಮ ಪಾರ್ವತೇಶ್ವರ ಹರ ಮಹಾದೇವ ಮಹಾದೇವ. ಅಣ್ಣ, ದಯವಿಟ್ಟು ಇಲ್ಲಿ ಹುಡುಗರು ಕೂಡಿಸ್ಬೇಡ್ರಿ, ಗದ್ಲಾಗ್ತದ, ಹೇಳಿದು ವಿಷಯ ತಿಳಿಯಲ್ಲ ದೊಡ್ಡವರು.
ಇನ್ನ ಹಿಂದಾಕ್ರಿ, ಪೂರ ಹಿಂದಾಕ್ಬಿಡ್ರಿ ಅವ್ರನ್ನ, ಪೂರ ಹಿಂದಾಕ್ರಿ, ಪೂರ ಹಿಂದಾಕ್ಬಿಡ್ರಿ ಅವ್ರನ್ನ. ಹ್ಮ್.
ಆ ಆ ಆ ಆ ಆ
ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಗುರುವೇ ನಮಃ. ಗುರುವೇ ನಮಃ.
ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಬಿತ್ತಹೇ. ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ.
ಆ ಆ
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರ್ಮೇ ದೇವಂ ಸರ್ವಕಾರ್ಯೇಷು ಸರ್ವದಾ.
ಸರ್ವದಾ ಸರ್ವದಾ ಆ
ಕಾಯದೋಳ್ ಗುರುಲಿಂಗ ಜಂಗಮದಾಯತವನರಿಯಲ್ಕೆಂ ಸುಲಭೋಪಾಯದಿಂದಿದರಿಟ್ಟು ಭಾಯ ಸ್ಥಳಕ್ಕೆ ಕುರುವಾಗಿ ಧಾಯ ತೋರಿ ಸಮಸ್ತ ಭಕ್ತನೀ ಕಾಯವನು ಪಾವನ ಮಾಡಿದ ರಾಯ ಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ.
ಶರಣಾರ್ಥಿ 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 ಶರಣು ಶರಣಾರ್ಥಿ.
ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ್ ಕಿ, ಶ್ರೀಶೈಲ ಮಲ್ಲಿಕಾರ್ಜುನ ಮಹಾರಾಜ್ ಕಿ, ಶ್ರೀ ಗುರು ಲಚ್ಚಾಣ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ, ಪುರಾಣಕ ಬರೋರು ಮಹಾರಾಜ್ ಕಿ.
ಮಹಾರಾಜ್ ಕಿ ಜೈ, ಈಶ್ವರ ಮಹಾರಾಜ್ ಕಿ ಜೈ, ಅರ್ಜುನ್ ಮಹಾರಾಜ್ ಕಿ ಜೈ, ಈಶ್ವರ ಮಹಾರಾಜ್ ಕಿ ಜೈ, ಜೈ.
ನಾವೆಲ್ಲರೂ ಕೂಡ ಭಕ್ತಿಯಿಂದ ಕುಂತುಕೊಳ್ಳಬೇಕು.
ಕಾರ್ಯಕ್ರಮದ ಪ್ರಾರಂಭ ಆಗೋದಕ್ಕಿಂತ ಮುಂಚೆ ವಿಶೇಷ ಸೂಚನೆಯನ್ನು ಸಮಿತಿಯವರು ಪ್ರಸ್ತಾಪನೆ ಮಾಡ್ತಾರೆ. ಆದ ತದನಂತರ ಪ್ರಾರ್ಥನೆ ಆಗ್ತದೆ. ಯಾಕ ಕರೀರಿ, ಆ ಮೈಕಿಲ್ಲನ ಇದು?
ಯುಗ ಕಲೆಕ್ಷನ್ ಕೊಟ್ಟಿಲ್ರಿ.
ಹಾಂ,
ಹೇಳೋಣ, ಅಟೆ ಹೇಳ, ಅಟೆ ಹೇಳ.
ಈ ತಾತ ಮುಂದಕ್ಕೆ ಬರ್ರಿ, ಕಡೆ ಇಲ್ಲಿ ಬರ್ರಿ. ಹಾಂ,
ಹಲೋ, ಇಂದಿನ ಪುರಾಣ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸುತ್ತಿರುವ ಶ್ರೀ ವೇದಮೂರ್ತಿ ಕೈಲಾಸಯ್ಯ ಮುತ್ಯ ಶ್ರೀಗಳ ವೇದಿಕೆಗೆ ಆಗಮಿಸಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇವೆ. ಬರುವಂತ ಶರಣು ತಂದೆ ತಾಯಂದಿರು ಬೇಗ ಬೇಗನೆ ಬರಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಹ್ಞೂ ಹ್ಞೂ ಹೇಳಿ.
ಪ್ರಥಮದಲ್ಲಿ ಶ್ರೀ ಗುರು ಮಲ್ಲಿಕಾರ್ಜುನನ ಸನ್ನಿಧಾನಕ್ಕೆ ಹಣೆ ಹಚ್ಚಿ ನಮಸ್ಕಾರವನ್ನು ಮಾಡುತ್ತಾ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶ್ರೀ ವೇದಮೂರ್ತಿ ಕೈಲಾಸಯ್ಯ ಶ್ರೀಗಳ ಚರಣ ಕಮಲಗಳಿಗೆ ಹಣೆ ಹಚ್ಚಿ ನಮಸ್ಕರಿಸುತ್ತಾ ಹಾಗೂ
ವಯರ್ ಬರಲ್ಲ ಅಲ್ಲಿ.
ಹಲೋ, ಯಾವ ಲಚ್ಚಾಣ ಸಿದ್ಧಲಿಂಗ ಮಹಾರಾಜರ ಪುರಾಣ ಕಾರ್ಯಕ್ರಮದ ಲೀಲೆಯನ್ನು ಹೇಳಲು ಆಗಮಿಸಿ ಬಂದಿರತಕ್ಕಂಥ ಖ್ಯಾತ ಅಧ್ಯಾತ್ಮ ಮತ್ತು ಅನುಭಾವಿಗಳಾಗಿರ್ತಕ್ಕಂಥ ವೇದಮೂರ್ತಿ ಶ್ರೀ ನಾಗಬಸಯ್ಯ ಹಿರೇಮಠ ಸಾಕಿನ ಕಮಕನೂರ ಇವರಿಗೂ ಕೂಡ ವಂದಿಸಿ, ಆಕಾಶವಾಣಿ ಮಧುರ ಕಂಠದ ಗಾನ ಕೋಗಿಲೆ ಆಗಿರ್ತಕ್ಕಂಥ ಶ್ರೀ ಸಂಗಮೇಶ್ ಆಲ್ಮೇಲ್ ಸಾಕಿನ ಮಿರ್ಗಿ ಗಬೈಗಳವರಿಗೂ ಕೂಡ ವಂದಿಸಿ, ಮೂಕ ದೇವರನ್ನ ಮಾತಾಡಿಸುವ ಕಲೆಯನ್ನು ಹೊಂದಿರತಕ್ಕಂಥ ಖ್ಯಾತ ತಬಲಾ ವಾದಕರಾಗಿರ್ತಕ್ಕಂಥ ಶ್ರೀ ಪಂಚಾಕ್ಷರಿ ಯಲಬುರ್ಗ ಅವರಿಗೂ ಕೂಡ ವಂದಿಸಿ, ಪುರಾಣದ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಶ್ರೀ ನಂದೇಶ್ವರರ ಸ್ಥಾನವನ್ನು ವಹಿಸಿಕೊಟ್ಟಿರ್ತಕ್ಕಂಥ ವೇದಮೂರ್ತಿ ಸಂಗಮಯ್ಯ ಸಂಗಯ್ಯ ಸ್ವಾಮಿಯವರನ್ನು ಕೂಡ ವಂದಿಸಿ ಹಾಗೂ ಪುರಾಣ ಕಾರ್ಯಕ್ರಮ ಕೇಳಲು ಆಗಮಿಸಿ ಬಂದಿರತಕ್ಕಂಥ ಶರಣು ತಂದೆ ತಾಯಿಯನ್ನು ಕೂಡ ವಂದಿಸಿ ಅವರಿಗೂ ಕೂಡ ಸ್ವಾಗತವನ್ನು ಹೇಳುತ್ತಾ, ಇಂದಿನ ಪುರಾಣ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರುವ ಶ್ರೀಗಳಾದ ವೇದಮೂರ್ತಿ ಕೈಲಾಸಯ್ಯ ಶ್ರೀಗಳಿಗೆ ಮಾಲಾರ್ಪಣೆ ಕಾರ್ಯಕ್ರಮ ಇರ್ತಾ ಇದೆ. ಸದ್ಭಕ್ತರಾದ ಶ್ರೀ ಶಾಂತಪ್ಪ ಬಿಂಗೋಳಿಯವರು ಬಂದು ಆ ಕಾರ್ಯಕ್ರಮ ನಡೆಸಿಕೊಡ್ಬೇಕೆಂದ ಸದ್ಭಕ್ತರಲ್ಲಿ ಭಕ್ತಿಯ ಸೂಚನೆ. ಶಾಂತಪ್ಪ ಬಿಂಗೋಳಿ.
ಹರ ಮುನಿದರೆ ಗುರು ಕೈತಾನ, ಗುರು ಮುನಿದರೆ ಕೈಯವರು ಯಾರೂ ಇಲ್ಲ ಅಂತ ಹೇಳ್ತಾರೆ ಬಂಧುಗಳೇ. ಅಂತ ಜಗದ್ಗುರು ರೇವಣ ಸಿದ್ದೇಶ್ವರರ ಒಂದು ಜಯಂತಿ ಉತ್ಸವ ಕಾರ್ಯಕ್ರಮ ಇಂದು ಸಮಯ ಇವತ್ತ ಕೂಡಿ ಬಂದದ. ಇವತ್ತ ಮಲ್ಲಿಕಾರ್ಜುನ ದೇವರ ಸನ್ನಿಧಾನದ ವೇದಿಕೆ ಮೇಲೆ ನಡೆದ ಬಂಧುಗಳೇ, ತಾವೆಲ್ಲರನ್ನೂ ಕೂಡ ಮುಂದಿನ ಕಾರ್ಯಕ್ರಮ ಬಹಳಷ್ಟು ಇನ್ನು ಮುಂದೆ ವಿಶೇಷವಾಗಿ ನಡೀತದ. ತಾವೆಲ್ಲರನ್ನೂ ಕೂಡ ಆಲಿಸಬೇಕೆಂದು ಶರಣು ತಂದೆ ತಾಯಂದಿರಲ್ಲಿ ಮತ್ತೊಮ್ಮೆ ಶರಣು ಶರಣಾರ್ಥಿని ಹೇಳಿ ಈ ಪ್ರಾರ್ಥನಾ ಗೀತೆಯೊಂದಿಗೆ ಪುರಾಣ ಕಾರ್ಯಕ್ರಮವನ್ನು ಪ್ರಾರಂಭ ಆಗ್ತಾ ಇದೆ.
ಜಗದ್ಗುರು ಪಂಚಾಚಾರ್ಯ.
ಗುರುವಿನ ಕೆಟ್ಟ ಸಿಗರ ಸುತ್ತ ಸುಡುಗಾಡದಲ್ಲಿ ವಾಸಗೈದವರ, ಕೆಟ್ಟ ಸಿಗರ ಸುತ್ತ ಸುಡುಗಾಡದಲ್ಲಿ ವಾಸಗೈದವರ, ಮುಗುಳುಗೋಡದಲ್ಲಿ ಕಟ್ಟಶಾರ ಕೈಲಾಸ ಮುಕ್ತಿ ಮಂದಿರ, ಮುಗುಳುಗೋಡದಲ್ಲಿ ಕಟ್ಟಶಾರ ಕೈಲಾಸ ಮುಕ್ತಿ ಮಂದಿರ, ಮಂದಿರದಲ್ಲಿ ಚಂದಿರ ಕಂಡಂಗ ಅಪ್ಪನ ಅವತಾರ, ಮಂದಿರದಲ್ಲಿ ಚಂದಿರ ಕಂಡಂಗ ಅಪ್ಪನ ಅವತಾರ, ಅವತಾರ ಎಷ್ಟು ಹೊಗಳಿದರು ತೀರೋದಿಲ್ಲ ಪೂರ, ಅವತಾರ ಎಷ್ಟು ಹೊಗಳಿದರು ತೀರೋದಿಲ್ಲ ಪೂರ. ಏಳು ಕೋಟಿ ಜಪ ಮಾಡಿ ಗುರು ಎಲ್ಲ ಕೊಟ್ಟಂಗಾರ. ಲಕ್ಷಣ ದೀಶನ ದ್ಯಾಸದೇವರು ವಾಸಾಗಿ ಉಳಿದವರ, ಲಕ್ಷಣ ದೀಶನ ದ್ಯಾಸದೇವರು ವಾಸಾಗಿ ಉಳಿದವರ, ಷಡಕ್ಷರಿ ಶಿವ ಸಿದ್ಧರಾಮಗ ಗುರು ಎಂದು ಒಪ್ಪಿದರ, ಷಡಕ್ಷರಿ ಶಿವ ಸಿದ್ಧರಾಮಗ ಗುರು ಎಂದು ಒಪ್ಪಿದರ, ನಾಲ್ಕು ದಿಕ್ಕಿಗೆ ಶ್ರುತಿಯ ಸಾರದೆ ಅಪ್ಪನ ಹೆಸರ, ನಾಲ್ಕು ದಿಕ್ಕಿಗೆ ಶ್ರುತಿಯ ಸಾರದೆ ಅಪ್ಪನ ಹೆಸರ, ಬಪ್ಪನ ಒಪ್ಪದೆಂದ ಗುರು ಮುರುಗೇಂದ್ರ ದೇವರ, ಬಪ್ಪನ ಒಪ್ಪದೆಂದ ಗುರು ಮುರುಗೇಂದ್ರ ದೇವರ, ಏಳು ಕೋಟಿ ಜಪ ಮಾಡಿ ಗುರು ಎಲ್ಲ ಕೊಟ್ಟಂಗಾರ.
ಆನಂದಪ್ಪವರು ದಾಸಾಗಿ ದುಡಿದು ಪಡ್ಕೊಂಡು ಅಂಗಾರ. ಆನಂದಪ್ಪವರು ದಾಸಾಗಿ ದುಡಿದು ಪಡ್ಕೊಂಡು ಅಂಗಾರ. ಕೋಳಿಗುಡ್ಡದಲ್ಲಿ ಮಠವನ್ನು ಕಟ್ಟಿ ಗುರುವಾಗಿ ಮೆರೆದಾರ. ಕೋಳಿಗುಡ್ಡದಲ್ಲಿ ಮಠವನ್ನು ಕಟ್ಟಿ ಗುರುವಾಗಿ ಮೆರೆದಾರ. ಮುರುಗೇಂದ್ರಪ್ಪನ ಅಪ್ಪಿನಲೆದಾಡಿ ಗುರುಯನ್ನು ಸಾರಿದರ. ಮುರುಗೇಂದ್ರಪ್ಪನ ಅಪ್ಪಿನಲೆದಾಡಿ ಗುರುಯನ್ನು ಸಾರಿದರ. ಮಾತ್ಮರ ಲೀಲೆ ತಿಳಿದವರೆಲ್ಲೆಂದು ಹೇಳ್ಯಾರ ಬಲ್ಲವರ. ಮಾತ್ಮರ ಲೀಲೆ ತಿಳಿದವರೆಲ್ಲೆಂದು ಹೇಳ್ಯಾರ ಬಲ್ಲವರ. ಏಳು ಕೋಟಿ ಜಪ ಮಾಡಿ ಗುರು ಎಲ್ಲ ಕೊಟ್ಟ ಅಂಗಾರ. ಪ್ರಸಾದ ಚೀಟಿಗೆ ಇಲ್ಯಾರ ಸಾಟಿ ಗುರುವಿನ. ಪ್ರಸಾದ ಚೀಟಿಗೆ ಇಲ್ಯಾರ ಸಾಟಿ ಗುರುವಿನ. ಭಕ್ತರ ಕಷ್ಟ ಪರಿಹಾರ ಮಾಡಿ ನರ ಜನ್ಮ ಉದ್ಧಾರ. ಭಕ್ತರ ಕಷ್ಟ ಪರಿಹಾರ ಮಾಡಿ ನರ ಜನ್ಮ ಉದ್ಧಾರ. ಮುಗುಳ ಕೋಟದಲ್ಲಿ ಎಲ್ಲ ಲಿಂಗ ಪ್ರಭು ಎಂತ ಮಾರ. ಮುಗುಳ ಕೋಟದಲ್ಲಿ ಎಲ್ಲ ಲಿಂಗ ಪ್ರಭು ಎಂತ ಮಾರ. ಕರುಣೆಯಿಂದ ಕೈ ಮುಗಿದವರಿಗೆ ಮುಕ್ತಿಯ ಕೊಟ್ಟಾರ. ಕರುಣೆಯಿಂದ ಕೈ ಮುಗಿದವರಿಗೆ ಮುಕ್ತಿಯ ಕೊಟ್ಟಾರ. ಏಳು ಕೋಟಿ ಜಪ ಮಾಡಿ ಗುರು ಎಲ್ಲ ಲಿಂಗ ಕೊಟ್ಟಂಗಾರ. ಏಳು ಕೋಟಿ ಜಪ ಮಾಡಿ ಗುರು ಎಲ್ಲ ಲಿಂಗ ಕೊಟ್ಟಂಗಾರ. ದಿನನಿತ್ಯ ಭಕ್ತರ ಬಾಳೆಯಾಗ್ಯದ ಮನೆ ತುಂಬ ಬಂಗಾರ. ದಿನನಿತ್ಯ ಭಕ್ತರ ಬಾಳೆಯಾಗ್ಯದ ಮನೆ ತುಂಬ ಬಂಗಾರ. ಏಳು ಕೋಟಿ ಜಪ ಮಾಡಿ ಗುರು ಎಲ್ಲ ಲಿಂಗ ಕೊಟ್ಟಂಗಾರ. ದಿನನಿತ್ಯ ಭಕ್ತರ ಬಾಳೆಯಾಗ್ಯದ ಮನೆ ತುಂಬ ಬಂಗಾರ. ದಿನನಿತ್ಯ ಭಕ್ತರ ಬಾಳೆಯಾಗ್ಯದ, ದಿನನಿತ್ಯ ಭಕ್ತರ ಬಾಳೆಯಾಗ್ಯದ, ದಿನನಿತ್ಯ ಭಕ್ತರ ಬಾಳೆಯಾಗ್ಯದ ಮನೆ ತುಂಬ ಬಂಗಾರ.
ಶಿವಸಾಂಬ ಜಯ ಪಾರ್ವತೇಶ್ವರ ಮಹಾದೇವ ಲಚ್ಚಣ ಸಿದ್ದಲಿಂಗೇಶ್ವರ ಮಹಾರಾಜ್ ಕಿ ಜಯ. ಶ್ರೀ ಶೈಲ ಮಲ್ಲಿಕಾರ್ಜುನ ಮಹಾರಾಜ್ ಕಿ ಜಯ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜಯ. ಶಿವಸಾಂಬ ಜಯ ಪಾರ್ವತೇಶ್ವರ ಮಹಾದೇವ.
ಪ್ರಥಮದಲ್ಲಿ.